ಬ್ಯುಸಿ ಬೇಡ, ಮಾಡು, ಕೆಲಸ ಮಾಡು, ನೋ ಪ್ರಾಬ್ಲಮ್. ಬ್ಲೂ ಬೇಕಾ ನಿಮಗೆ? ಚಾನಲ್ ಇದೆಯಾ ಬ್ರದರ್? ಹಲೋ ಜೋಗಿ ಅವರೇ, ಚಾನಲ್ ಇದೆಯಾ? Best entertainment, hi best, how are you? Thank you live join ಆಗಿದ್ದಕ್ಕೆ. ಲೈಕ್ ಕೊಡಿ please. Hello sis, hello hello, ಹೇಗಿದ್ದೀರಾ? ಟಿಫನ್ ಆಯಿತಾ ಅಕ್ಕ? ಕೂಡ ಕೂಡಲ ಸಂಗಮಕ್ಕೆ ಹೋಗಬೇಕು ಬಾಸಿಂಗ ಬಿಡೋಕೆ ಅಕ್ಕ. ಓಹೋ ಹೌದಾ, okay okay. Good morning, same to you, good morning. Like live ಮೋ ಡನ್. ಹೋ thank you, like ಕೊಟ್ರಾ? Thank you thank you. Hi Manju, hi hi hi. ಏನು ಕೆಲಸ ಇಲ್ವಾ ಇವತ್ತು? ಲೈವಿಗೆ ಜಾಯ್ನ್ ಆಗಿದ್ದೀರಲ್ಲ, thank you ಲೈವಿಗೆ ಜಾಯ್ನ್ ಆಗಿದ್ದಕ್ಕೆ. Hi S V vlogs, hello Sharif vlogs S V. Tiffin ಆಯಿತಾ? ಏನಿದು ಎಮ್ ಜಿ ಗುಡ್ ಮಾರ್ನಿಂಗಾ? ಎಮ್ ಜಿ ಲೈವಾ? ಓಹೋ ಹೋ, ಏನು ಗೊತ್ತಾ ಎಸ್ ವಿ, ಮಧ್ಯಾಹ್ನ ನನಗೆ ಟೈಮ್ ಇಲ್ಲ, ಹಾಗಾಗಿ ಈಗ ಲೈವ್. ಮಧ್ಯಾಹ್ನ ಲೈವ್ ಮಾಡಲ್ಲ ಆಯಿತಾ? Nice plan, thank you best. Best ಊಟ ಆಯಿತಾ? ಸಾರಿ, ತಿಂಡಿ ಆಯಿತಾ? ಎಸ್ ವಿ ನಿಮ್ದಾಯ್ತಾ ತಿಂಡಿ? ಎನ್ ಕೆ ತಿಂಡಿ ಆಯಿತು. ಹೋ ಹೋ, ಅನಿಗೆ ಬಾಸಿಂಗ ಕಟ್ಟಿದ ಹೊಳೆಗೆ ಬಿಡೋಕೆ ಹೋಗಬೇಕು. ಗೊತ್ತಾಯ್ತು ಗೊತ್ತಾಯ್ತು, ಹೋಗು ಹೋಗು. ಎನ್ ಕೆ ಏನು ತಿಂಡಿ? ಉಪ್ಪಿಟ್ಟು ಅವಲಕ್ಕಿ. ಎಸ್ ವಿ ನಿಮ್ಮದೇನು ಊಟ? ಲೇಟ್ ಅಕ್ಕ. ಅಲ್ಲ, ಟಿಫನ್ ಆಯಿತಾ? ಆಯಿತು. ಏನು ಟಿಫನ್? ಹಾಂ ಹಾಂ, ಓಹೋ, ಏನು ಟಿಫನ್? ನಮ್ಮದು ದೋಸೆ. ಹೋ ದೋಸೆ, ಓಕೆ ಓಕೆ. ದೋಸೆ ತಿಂದು ಈಗ ಲೈವಿಗೆ ಬಂದಿದ್ದ. ಟಿಫನ್ ಆಯಿತು. ನೀರು ದೋಸೆ ಅಕ್ಕ. ಹೋ ನಿಮ್ಮದು ದೋಸೆನಾ ಅಕ್ಕ? ಹಾ ಮೋನಿ ಹೇಳು. ಪಿ ಕೆ ಎಲ್ಲಿ? ಪಿ ಕೆ ಎಲ್ಲಿ ಗೊತ್ತಿಲ್ಲ, ಬರ್ಬೋದು. ಈಗ ನಾನು ಲೈವ್ ಆನ್ ಮಾಡಿದ್ದು ಗೊತ್ತಿಲ್ಲ ಯಾರಿಗೂ. ರೋಸ್ ಚೆನ್ನಾಗಿದೆ. ಹಾಂ, thank you Moni.
ಹಾಂ ಹಾಂ ಹಾಂ, ಮತ್ತೆ ಹೇಳಿ ಸಮಾಚಾರ. ಲೈಕ್ ಕೊಡೋದನ್ನು ಯಾರಾದರೂ ಮರ್ತಿದ್ರೆ ಪ್ಲೀಸ್ ಲೈಕ್ ಕೊಡಿ. ರೋಸ್ ತಗೊಳ್ಳಿ ಹಾಕಿ ಎನ್ ಕೆ, thank you. ಎಲ್ಲಿ ಹಾಕೋದು? ಹಾಕಿದ್ದೀನಲ್ಲ ಅಲ್ಲಿ ಡಿ ಪಿಯಲ್ಲಿ. Best super support, thank you best, super ಸಪೋರ್ಟಲ್ಲಿರೋದಕ್ಕೆ thank you. ಹೇಗೆ ನಡೀತಾ ಇದೆ ಕೆಲಸ ಅಕ್ಕ? ಕೆಲಸ ಎಲ್ಲ ಇಲ್ಲ ಇವತ್ತು, ಫ್ರೀ. ರಾತ್ರಿ ಎಲ್ಲ ಜಾಗರಣೆ ಇತ್ತಲ್ವಾ, ಅದಕ್ಕೆ ಎಲ್ಲ ಫ್ರೀ. ಅಕ್ಕ ಸಿಕ್ಸ್ಟೀನ್ ಗಿಫ್ಟ್ ಬೇಕಾ ಒನ್ ಕೆಗೆ? ಹೌದಾ, ನಿಮ್ಗಾ? ಪಿನ್ ಮಾಡಲಾ? ಏ ಮೋನಿ, ಅವರಿಗೆ ಗಿಫ್ಟ್ ಕೊಟ್ಟಿಲ್ಲ ಅಂದರೆ ಕೊಡು ಮೋನಿ. ಎಸ್ ವಿ ಅವರೇ, ನೀವು ಕೊಡ್ರಿ ಬೆಸ್ಟ್ ಅವರಿಗೆ ಗಿಫ್ಟು. ಓಹೋ, ಹ್ಞೂ ಮೋನಿ. ಬೆಸ್ಟ್ ಎಸ್ ವಿ ಎಲ್ಲಿ ಜಂಪಿಂಗಾ ಇದ್ದೀರಾ ಇಲ್ವಾ? ಬೆಸ್ಟು ಪಿನ್ ಮಾಡಿದ್ದೀನಿ, ಹೋಗಬೇಡಿ please. Already all comment connected ಅಕ್ಕ. ಓಹೋ, ಕನೆಕ್ಟ್ ಆಗಿದ್ದೀರಾ ಅಲ್ವಾ? ಓಕೆ, ಇನ್ನೊಂದು ಚಾನಲಿಂದ ಕೊಟ್ಟಿಲ್ಲ ಅಂದರೆ ಕೊಡ್ತೀನಿ ಅಕ್ಕ. ಹಾಂ, ಓಕೆ ಓಕೆ, ಕೊಡು ಮೋನಿ. ಎಲ್ಲಿ ಇಲ್ಲಿ ಎಸ್ ವಿ ಇಲ್ವಲ್ಲ? Jump. Wait wait, okay okay okay. Thank you best ಅಕ್ಕ. ಹಾಂ, welcome Moni, welcome. Done, thank you. ಉಳಿದವರೆಲ್ಲ ಬರಲ್ಲ.